ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯನ ಫ್ರೆಂಡ್ ಏನಿರ್ತಾನೆ ಚೇತನ್, ಅವನ್ನ ದೊಡ್ಡಪ್ಪನ ಮನೆಯಲ್ಲಿ ಷಷ್ಠಿ ಪೂರ್ತಿ ಕಾರ್ಯಕ್ರಮನ ಮಾಡಿರ್ತಾರೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಹಾಗಾಗಿ ಅವನು ಕೂಡ ಅವರ ಅಪ್ಪಂಗೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾನೆ. ಆದರೆ ಅವನ ಹತ್ರ ದುಡ್ಡಿರೋದಿಲ್ಲ. ಸೂರ್ಯನ ಹತ್ರ ಹೇಳ್ಬಿಟ್ಟಿರ್ತಾನೆ, ಹಿಂಗೆ ಕಣೋ ಮಾಡಿಬಿಟ್ಟಿದ್ದಾರೆ, ಇವಾಗ ನಾವೇನಾದರೂ ಮಾಡಲಿಲ್ಲ ಅವ್ರ ಮುಂದೆ ಚೀಪ್ ಆಗ್ಬಿಡ್ತೀವಿ ಮಗ ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಆಗ ಅಯ್ಯೋ ನೀನು ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯಾ, ನಾನು ನಾನೇನಾದರೂ ಅರೇಂಜ್ ಮಾಡ್ತೀನಿ ಬಿಡು ಮಗ ಅಂತ ಹೇಳಿ ಹೇಳ್ತಾನೆ. ಲೋ ನೀನೇನೋ ಅರೇಂಜ್ ಮಾಡ್ತೀಯಾ, ಅವತ್ತು ನಾವು ಕೊಡಬೇಕಾಗಿರೋ ದುಡ್ಡನ್ನೆಲ್ಲ ನಿನ್ನ ಕಾರನ್ನ ಅಡ ಇಟ್ಬಿಟ್ಟು ಎಲ್ಲನೂ ಕೊಟ್ಬಿಟ್ಟೆ, ಮಾರೇ ಬಿಟ್ಟೆ. ಇವಾಗ ನೋಡಿದ್ರೆ ಮತ್ತೆ ನಿನ್ನ ಕಷ್ಟಕ್ಕೆ ಸಿಕ್ಕಾಕ್ಸೋದ, ಬೇಡಪ್ಪ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲೋ ಮಗ, ನಾನು ಕಷ್ಟದಲ್ಲಿದ್ದಾಗ ನೀವು ಎಷ್ಟೆಲ್ಲ ಸಹಾಯ ಮಾಡಿಲ್ರೋ, ಇದಕ್ಕೆಲ್ಲ ಒಂದು ದೊಡ್ಡ ವಿಚಾರನಾ, ಸುಮ್ಮನೆ ಇರು ನೀನು ಅಂತ ಹೇಳಿ ನಾನೇ ಎಲ್ಲನೂ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಆಗ ಮಗ ಬೇಡ ಕಣೋ ಅಂತ ಹೇಳ್ತಾನೆ. ನೋಡು ಇವಾಗ ಏನಾದ್ರೂ ನೀನು ನಾನು ಹೇಳಿರೋ ಮಾತನ್ನು ಕೇಳಲಿಲ್ಲ ಅಂತ ಅಂದರೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಮಗ ಅಂತ ಹೇಳಿದಾಗ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು ಮಗ, ಹಾಗೆಲ್ಲ ನೀನೇನು ಮಾತಾಡ್ಕೂಡ್ದು ಅಂತ ಹೇಳ್ತಾನೆ. ಅದಾದಮೇಲೆ ಅವನು ಕೂಡ ಸುಮ್ಮನೆ ಆಗ್ಬಿಡ್ತಾನೆ. ಅಷ್ಟರಲ್ಲಿ ಇವಳು ಮನೆಯಿಂದ ಫೋನ್ ಮಾಡಿ ಕರೆದ್ಬಿಟ್ಟಿರ್ತಾನೆ. ಬರ್ತಾನೆ, ಬಟ್ಟೆ ಒಣಗ್ತಾ ಇರ್ತಾಳೆ. ಮೀನಾ ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾನೆ. ಏನು ಹೇಳ್ರಿ ಅಂತ ಹೇಳಿ ಕೇಳ್ತಾಳೆ. ಅದು ಅದು ಮೀನಾ ಅಂತ ಹೇಳಿದಾಗ ಹೇಳ್ರಿ ಅಂತ ಹೇಳ್ತಾಳೆ. ಅದು ಮೀನಾ ನಾನು ಅಂತ ಹೇಳಿದಾಗ ಅದು ಏನು ಕೇಳಬೇಕು ಕೇಳ್ರಿ ಅಂತ ಹೇಳಿದಾಗ, ಮೀನಾ ನಮ್ಮ ಚೇತನ ಇದ್ದಾನಲ್ಲ ಚೇತನ, ಹೌದು ಚೇತು ಅಣ್ಣ ಇದ್ದಾರೆ, ಅದಕ್ಕೇನು ಅಂತ ಹೇಳಿದಾಗ ಅವ್ರ ದೊಡ್ಡಪ್ಪಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಓ ಹೌದಾ, ಅದಕ್ಕೆ ಇವಾಗ ಅವರು ಕೂಡ ಅವ್ರ ದೊಡ್ಡಪ್ಪಂದು ಮಾಡಿದಾರಲ್ವಾ, ಅದೇ ಥರ ಅವನು ಅವ್ರ ಅಪ್ಪಂದು ಮಾಡಬೇಕು ಅಂತ ಅನ್ಕೋತಾ ಇದ್ದಾನೆ. ಅದಕ್ಕೆ ದುಡ್ಡಿಲ್ವಂತೆ, ದುಡ್ಡಿಲ್ಲ ಅಂದರೆ ನಾನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಮ್ಮ ಅಂತ ಹೇಳಿದಾಗ ನೀವು ಕೊಡ್ತೀರಾ, ನಿಮ್ಮ ಹತ್ರ ಎಲ್ಲಿದೆ ರೀ ದುಡ್ಡು ಅಂತ ಹೇಳಿ ಕೇಳ್ತಾನೆ. ಅದು ಮೀನಾ ನಮ್ಮದು ಅದೇ ಇದರಲ್ಲಿ ಬಂತಲ್ಲ ದುಡ್ಡು ಒಂದು ಲಕ್ಷ, ಅದನ್ನ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇಲ್ಲ ರೀ ನಾನು ಕೊಡಲ್ಲ ಅಂತ ಹೇಳಿ ಹೇಳ್ತಾಳೆ. ಏನಮ್ಮ ನೀನು ಹಿಂಗಂದ್ಬಿಟ್ಟೆ ಅಂತ ಹೇಳಿದಾಗ ಮತ್ತಿನ್ನೇನು ರೀ, ಆ ದುಡ್ಡೇನು ನಾನು ಸಂಪಾದನೆ ಮಾಡಿರೋದಾ, ನೀವು ನಾನು ಸೇರಿ ತಾನೇ ಮಾಡಿರೋದು, ಅದನ್ನ ನೀವು ನಿಮ್ಮ ಫ್ರೆಂಡಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ನಾನೇನಕ್ಕೆ ಬೇಡ ಅಂತ ಹೇಳ್ತೀನಿ, ಕೊಟ್ಕೊಳ್ಳಿ ಅಂತ ಹೇಳ್ತಾಳೆ. ಹೇ ಮೀನಾ ನೀನು ಹಿಂಗಂದ, ನನಗೊಂದು ಕ್ಷಣ ಹಂಗೆ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು ಕಣಮ್ಮ ಅಂತ ಹೇಳ್ತಾನೆ. ಯಾಕ್ರಿ ಅಂತ ಹೇಳಿದಾಗ ಅಲ್ಲ ನೀನು ಕೊಡಲ್ಲ ಗಿಡಲ್ಲ ಅಂತ ಅಂದ್ಬಿಡ್ತೀಯೇನೋ ಅಂತ ಅಂತ ಹೇಳಿದಾಗ ಅಯ್ಯೋ ರೀ ಅದು ನಿಮ್ಮ ದುಡ್ಡು, ನಾನು ಯಾಕೆ ಅದನ್ನು ಬೇಡ ಅಂತ ಹೇಳಿ, ನೀವು ನಿಮ್ಮ ಫ್ರೆಂಡಿಗೆ ಕೊಟ್ಟರೆ ಅವರು ನಿಮಗೆ ನಾಳೆ ಸಹಾಯ ಮಾಡ್ತಾರಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೀ ಆದರೂ ನೋಡ್ಕೊಂಡು ಖರ್ಚು ಮಾಡಿ ಅಂತ ಹೇಳಿ ಕೊಟ್ಬಿಡ್ತಾಳೆ. ಈ ಕಡೆ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಶೋರೂಮಲ್ಲಿ ಕೂತಿರ್ತಾರೆ. ಅಲ್ಲಿ ಒಬ್ಬ ಬಿಲ್ಡರ್ ಬಂದುಬಿಡ್ತಾನೆ. ಬಂದಿದ್ದೆ ಅವನನ್ನು ಎತ್ಕೊಂಡು ಹಾಗೆ ಎಲ್ಲ ಕಡೆಯೂ ಸುತ್ತಾಡಿಸ್ಬಿಟ್ಟು ರಪ್ಪ ಅಂತ ಕೆಳಗಡೆ ಬಿಟ್ಬಿಡ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಏಯ್ ಏಯ್ ಯಾರು ನೀನು, ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರ್ ನನ್ನ ನೀವೇ ಅಲ್ವಾ ಬುಕ್ ಮಾಡಿದ್ದು ಅಂತ ಹೇಳ್ತಾರೆ. ನಾನು ನಿನ್ನ ಬುಕ್ ಮಾಡಿದ್ನಾ ಯಾಕೋ ಅಂತ ಹೇಳಿದಾಗ, ಸರ್ ನೀವು ನಿನ್ನೆ ಫೋನ್ ಮಾಡಿ ನನಗೆ ಒಬ್ಬ ಬಾಡಿಗಾರ್ಡ್ ಬೇಕು ಅಂತ ಹೇಳಿದ್ರಲ್ಲ, ನಾನೇ ಬಂದಿರೋದು ಅಂತ ಹೇಳ್ತಾರೆ. ಏನು ಬಾಡಿಗಾರ್ಡಾ ಮನೋಜ್, ಏನಾಗಿದೆ ನಿಮಗೆ, ನಿಮಗೆ ಯಾಕೆ ಬೇಕು ಬಾಡಿಗಾರ್ಡ್ ಅಂತ ಹೇಳಿದಾಗ, ಅದು ರೋಹಿಣಿ ನಾನು ಇಷ್ಟು ದೊಡ್ಡ ಶೋರೂಮ್ ಇಟ್ಟಿದ್ದೀನಲ್ವಾ, ಸೊ ಯಾರಾದರೂ ಬಂದು ಏನಾದರೂ ಪ್ರಾಬ್ಲಮ್ ಮಾಡಿಬಿಟ್ರೆ ಅದಕ್ಕೆ ನಾನೇ ಬರೋಕೆ ಹೇಳಿದ್ದೆ ಅಂತ ಹೇಳಿ ಹೇಳ್ತಾನೆ. ರೋಹಿಣಿಗೆ ಡೌಟ್ ಶುರುವಾಗುತ್ತೆ. ಇವ್ರು ಯಾಕೆ ಹೀಗೆ ಸುಮ್ಮ ಸುಮ್ಮನೆ ಏನೇನು ಮಾಡಲ್ವಲ್ಲ, ಏನೋ ನಡೀತಾ ಇದೆ, ನನ್ನಿಂದ ಏನೋ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ಡೌಟಲ್ಲಿ ನೋಡ್ತಾ ಇರ್ತಾಳೆ. ಈ ಕಡೆ ಮನೋಜ್ ಏನಪ್ಪ ಅನುಮಾನ ಏನಾದರೂ ಬಂದ್ಬಿಡ್ತಾ ಅಂತ ಹೇಳಿ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.